Belaku News One Kannada ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಬ್ರಹ್ಮ ವಿದ್ಯೆಯೇ ಅತಿ ಶ್ರೇಷ್ಠವಾದ ವಿದ್ಯೆ ಎಂಬುದು ಕೈವಾರ ತಾತಯ್ಯನವರ ಅಭಿಮತವಾಗಿತ್ತು. ಕಾಲೇಜು ಉಪನ್ಯಾಸಕ ವೆಂಕಟರಮಣಪ್ಪ ನುಡಿ. ಬ್ರಹ್ಮ ವಿದ್ಯೆಯೇ ಅತಿ ಶ್ರೇಷ್ಠವಾದ ವಿದ್ಯೆ ಹಾಗೂ ಎಲ್ಲ ವಾದ್ಯಗಳಿಗಿಂತಲೂ ಮೃದಂಗವೇ ಮೇಟಿ ವಾದ್ಯ ಎಂಬುದು ಕೈವಾರ ತಾತಯ್ಯನವರ ಅಭಿಮತವಾಗಿತ್ತು ಎಂಬುದಾಗಿ ಚಿಂತಾಮಣಿ ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಶ್ರೀಯುತ ವೆಂಕಟರಮಣಪ್ಪನವರು ತಿಳಿಸಿದರು. ನಗರದ ಗಜಾನನ ವೃತ್ತದ ಬಳಿ ಇರುವ ಬ್ರಹ್ಮಜ್ಞಾನ ಸಮಾಜದಲ್ಲಿ ಏರ್ಪಡಿಸಲಾಗಿದ್ದ ಸಮಾಜದ 150ನೇ ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಾರ್ಕಿಕ ಬದುಕಿಗೆ ಕೈವಾರ ತಾತಯ್ಯನವರ ಬೋಧನೆಗಳು ಎಂಬ ವಿಷಯದ ಕುರಿತು ಉಪನ್ಯಾಸ ನೀಡಿದರು. ತಾತಯ್ಯನವರ ಕೀರ್ತನೆಗಳಲ್ಲಿ ಅಡಗಿರುವ ಹಲವಾರು ವಿಷಯಗಳ ಬಗ್ಗೆ ಮನಮುಟ್ಟುವಂತೆ ವಿವರಿಸಿದರು.
ಇಲ್ಲಿ ಬ್ರಹ್ಮವಿದ್ಯಾ ಅಂತ ಈ ಸೊಸೈಟಿ, ತಾತಯ್ಯನವರು ಕೂಡ ಇದನ್ನು ಹೊಗಳ್ತಾರೆ. ಎಷ್ಟು ಹೊಗಳ್ತಾರೆ ಅಂತಂದರೆ, ಎಲ್ಲ ವಿದ್ಯೆಗಳಿಗಿಂತ ಶ್ರೇಷ್ಠವಾದಂಥದ್ದು ವಿದ್ಯೆ ಬ್ರಹ್ಮವಿದ್ಯೆ. ಎಲ್ಲ ವಾದ್ಯಗಳಿಗಿಂತ ಮೇಟಿ ವಾದ್ಯ ಮೃದಂಗ ವಾದ್ಯ, ಎಲ್ಲ ವಿದ್ಯೆಗಳಿಗೂ ಮೇಟಿ ವಿದ್ಯೆ ಬ್ರಹ್ಮವಿದ್ಯೆ, ನಾದ ಬ್ರಹ್ಮಾನಂದ ನಾರಾಯಣ ಕವಿ. ಬ್ರಹ್ಮವಿದ್ಯವೇ ಅತಿಶ್ರೇಷ್ಠವಾದಂಥ ವಿದ್ಯೆ. ಇನ್ನೊಂದು ಕಡೆ ಒಂದು ಪದ್ಯನೇ ಹೇಳ್ಬಿಟ್ರು ಬ್ರಹ್ಮವಿದ್ಯೆಯ ಬಗ್ಗೆ ತಾತಯ್ಯನವರು. ನಾನು ಅದನ್ನು ನೋಡಿದೆ, ಎಷ್ಟು ಆಶ್ಚರ್ಯ ಆಗ್ಬಿಡ್ತದೆ. ಏನು ಹೇಳ್ತಾರಪ್ಪ ಅಂದರೆ, ನೀನು ಉಪನ್ಯಾಸ ಮಾಡ್ಬೋದು, ನೀನು ಸಾಹಿತ್ಯ, ಸಂಗೀತ ಇವೆಲ್ಲವೂ ಎಲ್ಲ ಮಾಡ್ಬೋದು, ಆದರೆ ಬ್ರಹ್ಮವಿದ್ಯೆಯಲ್ಲಿ ನೀನು ಸಾಧನೆ ಮಾಡೋದು ಮಾತ್ರ ಸಾಧ್ಯವೇ ಇಲ್ಲ ಅಂತ ಒಂದು ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಇಲ್ಲ, ತಾತನವರು ಹೇಳ್ತಾರೆ, ದುಃಖ ಪಡೋ ಅವಶ್ಯಕತೆ ಇಲ್ಲ, ನೀನು ಫ್ರೀ ಆಗ್ತಾ ಇದೀಯಾ, ನಿಂದಿನ ಕರ್ಮ ಕಡಿಮೆ ಆಗ್ತಾ ಇದೆ, ಫ್ರೀ ಆಗ್ತಾ ಇದೆಯಾ ನೀನು. ಇದು ಒಳಗಡೆ ಇದೆಯಲ್ಲ, ಅದು ಯಾವುದೋ ಒಂದು ಕರ್ಮದ ರಾಶಿ, ಅದು ಕಡಿಮೆ ಆಗ್ತಾ ಇದೆ. ಅದಕ್ಕೆ ತಾತಯ್ಯನವರು ಒಂದು ಸೂತ್ರ ಹೇಳಿದ್ರಪ್ಪ, ಇಷ್ಟೆಲ್ಲ ನಿಮಗೆ ಒಂದು ಸೂತ್ರ ಹೇಳ್ತೀನಿ, ಈ ಕರ್ಮಗಳನ್ನ ಕಟ್ಕೊಂಡು ನಾವು ಆಗಲ್ಲ, ಅದಕ್ಕೆ ಒಂದು ಸೂತ್ರ ಇದೆ. ರಾಮನಾಮಾಮೃತ ಸ್ಮರಣ ಲೋಲುಂಡೈತೆ ಅಘೋರ ದುರಿತములు ಅಂಟವತನಿ. ನಾಮಸ್ಮರಣೆ, ಈ ಸತ್ಸಂಗ ಇವೆಲ್ಲ ಮಾಡ್ತಾ ಇದ್ರೆ ಮನಸ್ಸಿನಲ್ಲಿ ಡಿಟ್ಯಾಚ್ಮೆಂಟ್ ಕಡೆಗೆ ಹೋಗ್ತಾ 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 ಇರುತ್ತೆ. ರಾಮನಾಮ ಸ್ಮರಣೆ, ದೇವರ ಸ್ಮರಣೆ ಅವಿದ್ದಾಗ ಅದರಿಂದ ಮಾತ್ರ ಈ ಕರ್ಮ ಕರಿಯೋಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಈ ಕರ್ಮಗಳು ಮತ್ತೆ ಬರ್ತಾ ಇರ್ತವೆ, ಮತ್ತೆ ಈ ಜನ್ಮದ ಮತ್ತೆ ಸೇರ್ಕೊಂತವೆ. ಆದ್ದರಿಂದ ಈ ಕರ್ಮಗಳನ್ನು ಕಳ್ಕೋಬೇಕು ಅಂದ್ರೆ ಒಂದೇ ಒಂದು ಸೂತ್ರ, ರಾಮನಾಮ ಸ್ಮರಣೆ.
ರಾಮನಾಮದ ಸ್ಮರಣೆಯಲ್ಲಿ ಇದ್ದರೆ ನಿನ್ನ ಮನಸ್ಸಿನಲ್ಲಿದ್ದಂತಹ ಎಲ್ಲ ದುರ್ಗುಣಗಳು ಪಕ್ಕಕ್ಕೆ ಹೋಗ್ತವೆ ಅಂತ ಹೇಳ್ತಾ ಹೋಗ್ತಾರೆ. ಆಮೇಲೆ ಪೂರ್ಣವಾಗಿ ದೈವమా నమ్మితిని దరిచేర్చుకోమని ಯಾವಾಗ ಪ್ರಾರ್ಥನೆ ಮಾಡ್ತೀವೋ ಆವಾಗ ಮಾತ್ರ ಅಲ್ಲಿ ರಕ್ಷಿಂಚು ಶರಣು ರಕ್ಷಿಂಚು ಚಕ್ರಧರುಡು. ಆದ್ದರಿಂದ ತಾತಯ್ಯನವರು ಒಂದೊಂದು ಮಾತು, ಒಂದೊಂದು ಮಾತು, ಒಂದೊಂದು ಮಾತು ನಮಗೆ ಈ ರೀತಿ ಬೋಧನೆ ಮಾಡ್ತಾ ಹೋಗ್ತಾರೆ. ಈಗ ಉಂಡುಟ తెలియదు మానవ పశువులకు, సద్గతి కలగదు సంశయమిడువదు రాకపోకలకును తగలగును. ಒಂದು ಕೀರ್ತನೆ. ಈ ಒಂದು ಕೀರ್ತನೆ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಬ್ರಹ್ಮವಿದ್ಯೆ ನಾವು ಪೂರ್ತಿ ಅರ್ಥ ಮಾಡ್ಕೊಂಡು. దేవుడు తనలో దండిగా ఉండుట తెలియని మానవ పశువులకు, ಮಾನವ ಪಶುవులకు ಅಂದ್ಬಿಟ್ರು. ಯಾಕೆ ಅಂದ್ರೆ ನಾವು ಹೊರಗಡೆ ನೋಡ್ತಾ ಇದ್ದೀವಿ, ಆದ್ರೆ ಒಳಗಡೆ ನೋಡ್ಕೊಳ್ತಾ ಇಲ್ವಾ? దండిగా ఉండుట తెలియని మానవ పశువులకు ಸದ್ಗತಿ ಕಲಗದು. ಮನಸ್ಸು ಸದ್ಗತಿ ಕಡೆಗೆ ಬರಲ್ಲ. ಸಂಶಯ ಬಿಡೋದು, ಅಯ್ಯೋ ಇದೆಯೋ ಇಲ್ವೋ, ಅದು ಇದು, ದೇವರಿದ್ದಾನೋ ಇಲ್ವೋ. ಸದ್ಗತಿ కలగదు సంశయమిడువదు రాకపోకలకు తగలవును. ಹುಟ್ಟು ಸಾವು, ಹುಟ್ಟು ಸಾವು ಅನ್ನುವಂಥ ಈ ಚಕ್ರಕ್ಕೆ ಮತ್ತೆ ನಾವು ಸಿಕ್ಕಾಕೊಂಡ್ಬಿಡ್ತೀವಿ, ಸಿಕ್ಕಾಕೊಂಡ್ಬಿಡ್ತೀವಿ. ಈ ರೀತಿಯಲ್ಲಿ దండిగా ఉండుట తెలియదు ಮಾನವ ಪಶುಗಳು. ಮತ್ತೆ ಏನ್ ಮಾಡಬೇಕು? సరసుడు కావలె విరసము విడవలె సర్వము తానని తెలియవలెన్. సరసుడు కావలె విరసము విడవలె సర్వము తానని తెలియవలెన్. సర్వము తానని తెలిసేటందుకు గురు ఉపదేశము కలగవలె. గురు ఉపదేశము కలిగేటందుకు నిలకడిగా మది నిలుపవలెన్. ಯಾಕೆ ಸೇರಿದ್ದೀವಿ ನೀವೆಲ್ಲ ಅಂತಂದ್ರೆ ಈ ಜನ್ಮದ್ದಲ್ಲ ಇದು. ಪೂರ್ವ ಪುಣ್ಯ ದಂಡ ಇರೋದ್ರಿಂದ ನಾವು ಮನಸ್ಸು ನಿಲುಕಡವಾಗಿ ನಿಲ್ತದೆ. ಮನಸ್ಸು ಯಾವಾಗ ನಿಲ್ತದೋ ಆವಾಗ ಗುರು ಸಿಗ್ತಾನೆ. ಗುರು ಯಾವಾಗ ಸಿಗ್ತಾನೆ ಆವಾಗ ಅವನಿಗೆ ಆ ಗುರುಗಳ ಮುಖಾಂತರ ಹೇಳ್ತಾರೆ, ನೀನು ಎಲ್ಲೋ ಹೋಗ್ಬೇಡಪ್ಪ, ನಿನ್ನಲ್ಲೇ ಇದ್ದಾನೆ. నిన్ను నీవే తెలియరా నీలో ఉన్నది దేవర, కన్నుల నడు కనుములోన నడు కన్ను తెరచి చూడరా, నిన్ను నీవే తెలియరా. ಈ ಒಳಗಡೆಗೆ ನಮ್ಗೆ ತೋರಿಸ್ತಾರಂತೆ ಗುರು. ಶಿಲವಲೆ ನಿಲವಲೆ, ಮತ್ತೆ ಮುಂದೆ ಹೇಳ್ತಾರೆ, ಶಿಲವಲೆ ನಿಲವಲೆ చిత్ సమాధిలో ఉన్నత ముగత ఉండవలెన్, ఉన్నత మగత ఉండేటందుకు తారకమున గురి తగలవలెన్, తారకమున గురి తగలేటందుకు ఉచ్ఛ్వాసంబులు నిలుపవలెన్, ఉచ్ఛ్వాసంబులు నిలిచేటందుకు సాధకమున సాధించవలెన్. ಸಾಧನೆ ಮಾಡ್ತಾ ಇರಬೇಕು. ಈಗ ನಾವಿಲ್ಲಿ ಕೂತ್ಕೊಂಡಿದ್ರೆ ನಮ್ಮ ಆ ಬ್ರಹ್ಮ ಸಮಾಜ, ನಮ್ಮ ಈ ಬ್ರಹ್ಮವಿದ್ಯೆಯಲ್ಲಿ ಕೇಳ್ತಾ ಇರಬೇಕು, ಕೇಳ್ತಾ ಇರಬೇಕು. ಹೆಂಗೆ? ವಿನವಲೆ ವಿನವಲೆ ವೀನುల ಘೋಷము పదరక పరిశోధించవలెన్, పదరక పరిశోధించేటందుకు ఏకాంతమున సేరవలెన్, ఏకాంతంబున సేరేటందుకు గృహకృత్యంబులు విడవవలెన్, గృహకృత్యంబులు విడిచేటందుకు, గృహకృత్యంబులు విడిచేటందుకు నారాయణ కృప కలగవలెన్. ನಾವು ಸುಮ್ಮನೆ ಇಲ್ಲಿ ಬರೋಕ್ಕಾಗಲ್ಲ, ಮನಸ್ಸು ಪಕ್ಕ ಆಗಲ್ಲ, ಮಾರ್ಗ ತೋರಿಸಲ್ಲ. ಥಿಯಾಸಫಿಕಲ್ ಸೊಸೈಟಿಗೆ ಹೋಗ್ಬೇಕು ಅಂತ ಮನಸ್ಸು ಬರಬೇಕು ಅಂತಂದರೆ ನಾರಾಯಣ ಕೃಪ కలగవలెన్. ಕೃಪೆ ಇದ್ದಾಗ ಮಾತ್ರ ನಾವೆಲ್ಲಲ್ಲಿ ಸೇರೋಕ್ಕಾಗುತ್ತೆ. ಅದನ್ನು ತಾತನವರು ಒಂದು ಕಡೆ ಹೇಳ್ತಾರೆ, దేవుడు ದಂಡಿಗ ನಿನ್ನಲ್ಲೇ ಇದ್ದಾನೆ, ನೀನು ಸಾಧನೆ ಮಾಡಪ್ಪ. ಸಾಧನೆ ಮಾಡಬೇಕು ಅಂದರೆ ನೀನು ಗುರುಗಳ ಹತ್ರಕ್ಕೆ ಹೋಗು. ಆ ಗುರುಗಳ ಹತ್ರ ಇದ್ದಾಗ ಸಜ್ಜನರ ಸಂಘ ಸಿಗ್ತದೆ, ಗುರುಗಳು ನಿನ್ನ ಮಾರ್ಗ ತೋರಿಸ್ತಾರೆ, ನಿನ್ನ ಜೀವನ ಸಾರ್ಥಕ ಆಗ್ತದೆ. ಇಲ್ಲ ಅಂತಂದರೆ ಈ ಜೀವನ ಸಾರ್ಥಕ ಅಲ್ಲ. ದೈವము ಒಬ್ರಿದ್ದಾರೆ, ಯಾರೋ ಒಬ್ರಿದ್ದಾರೆ, ಅವ್ರಿಗೆ ಯಾವುದೇ ಭೇದ ಏನೂ ಇಲ್ಲ. పుట్టించు దైవము పోషించ నేరడా ಅನ್ನುವಂಥ ನಂಬಿಕೆ ನಮಗೆ ಬರಬೇಕು. ಏಯ್, ಭಗವಂತನು ಇದ್ದಾನೆ, ನಡೆಸ್ತಾನೆ ನಡೆಯ, ಹೆಜ್ಜೆ ಹೆಜ್ಜೆಗೆ ನಮಗೆಲ್ಲ ಏನೋ ಒಂದು ದಾರಿ ತೋರಿಸ್ತಾನೆ. ಭಗವಂತನ ಈ ನಂಬಿಕೆ ಬರದೇ ಇದ್ದರೆ ನಾವು ಸದ್ಗತಿ ಬರಲ್ಲ, ಸಂಶಯ ಬಿಡಲ್ಲ. ಸಂಶಯವೇ ರೋಗ, ಸಂಶಯವೇ ರೋಗ. ಮನಸ್ಸು ಯಾವಾಗ ಸಂಶಯದಲ್ಲಿ ಇರ್ತದೆ ಆವಾಗ ಸದ್ಗತಿ ಕಡೆಗೆ ಹೋಗೋಕ್ಕಾಗಲ್ಲ ಅಂತ ತಾತಯ್ಯನವರು ಹೇಳ್ತಾರೆ. ಕೊನೇ ಒಂದು ಸೂತ್ರ, ఎరుక కన్నా దేవుడు ఎందు వెదికిన లేడు, ఎరుక నిన్ను రక్షించు మనస, ఎరుక కైవరపురం అమరనారాయణ, ವೇದಾಂತ ವೇದ್ಯುಡು ಅಮರನಾರಾಯಣ. ఎరుక కన్నా దేవుడు ಎಂದು వెదికిన లేడు ಅಂತ ಹೇಳ್ಬಿಟ್ರು ತಾತನವ್ರು ಕೊನೆಗೆ. ಎರುಕ, ಇವಾಗ ನಾವೆಲ್ಲ ಧ್ಯಾನ ಮಾಡ್ತಾ ಇದ್ದೀವಿ, ಎರುಕದಲ್ಲಿ ಇರಬೇಕು. ಎರುಕ ಎರುಕ ಅಂತಂದ್ರೆ ಬುದ್ಧ ಕೂಡ ಇದನ್ನೇ ಹೇಳಿದ್ದು. ಆ ಬುದ್ಧ ಅದನ್ನು ಸಾಧನೆ ಮಾಡಿ ಹಿಂಗ್ ನೋಡ್ತಾ ಇದ್ರೆ ಯಾರನ್ನೋ ಮನುಷ್ಯ ಹಿಂಗೆ ಬಂದ್ರೆ ಅವೆಲ್ಲ ಗೊತ್ತಾಗ್ಬಿಡೋದು ಅಪ್ಪನಿಗೆ. ಒಬ್ಬ ಮನುಷ್ಯ ಬೈತಾ ಇದ್ದಾನೆ ಅನ್ಕೋ, ನಗ್ತಾ ಇರೋರು ಹಂಗೆ. ಆ ಎರುಕದಲ್ಲಿ ಗೊತ್ತಾಗ್ಬಿಡ್ತಾ ಇತ್ತು ಅವ್ರು ಹಿಂದಿನ ಜನ್ಮ ಏನು, ಈತನ ಪಾಪ ಈ ಜನ್ಮದಲ್ಲಿ ಈ ಮನುಷ್ಯ ಹಿಂಗಿದ್ದಾನೆ, ಇವನು ನನ್ನ ಬೈತಾ ಇದ್ದಾನೆ, ಏ ಇವನ್ ಕಳ್ಳಸ್ವಾಮಿ ಅಂತ ಬೈಯೋರು. ಏ ಇವನ್ ಕಳ್ಳಸ್ವಾಮಿ, ಇವನ್ನೆಲ್ಲ ನಮ್ಮನ್ನೆಲ್ಲ ಕೆಡಿಸ್ತಾ ಇದ್ದಾರೆ, ಊರ್ನೆಲ್ಲ ಕೆಡಿಸ್ತಾ ಇದ್ದಾರೆ ಅಂತ ಬೈಯೋರಂತೆ. ಆ ಬುದ್ಧ ಹಿಂಗೆ ನೋಡ್ಬಿಟ್ಟು ಹೇಳ್ತಾನೆ, ಅಯ್ಯೋ ಪಾಪ ಕುಂಟು ಕುದುರೆ ಇದು, ಪಾಪ ಕುಂಟ್ತಾ ಇದೆ, ಕರುಣೆ ಬಂದ್ಬಿಡ್ತಾ ಇತ್ತಂತೆ. ಆದ್ದರಿಂದ ಈ ಒಂದು ಗುಣ ಯಾವುದು ನಮ್ಮಲ್ಲಿ ಅಂದರೆ ಕರುಣೆ ಬಂದ್ಬಿಡ್ಬೇಕು.
ಕರುಣಾ ಮನೋಭಾವ ಯಾವಾಗ ನಮ್ಮಲ್ಲಿ ಬರುತ್ತೆ ಅಂತಂದರೆ, ನಾನು ಯಾರು ಅಂತ ನಮ್ಗೆ ಗೊತ್ತಾಗಬೇಕು. ನಾನು ಯಾರು ಅಂತ ಗೊತ್ತಾಗಬೇಕು ಅಂತಂದರೆ ಗುರುಗಳ ಒಂದು ಮಾರ್ಗ ಗೊತ್ತಾಗಬೇಕು. ಆದ್ದರಿಂದ ಹಿಂಗೆ ನಾವು ಎಷ್ಟು ಕುಂಟ್ತಾ ಇದ್ದೀವಿ, ಅದಕ್ಕೆ ನಾನು ಪೀಠಿಕೆಯಲ್ಲೇ ಹೇಳಿದ್ದು, ಕುಂಟು ಕುದುರೆಗಳ ಹಾಗೆ ಒದ್ದಾಡ್ತಾ ಇದ್ದೀವಿ. ಯಾವುದೋ ಜಾತಿ ಇಟ್ಕೊಂಡು ಹೋಗ್ತಾ ಇದ್ದೀವಿ, ಯಾವುದೋ ಒಂದು ಧರ್ಮ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲ, ಅದು ಯಾವುದೂ ಇಲ್ಲ ಅಂದರೆ ನಮ್ಮ ದೇಹ ಇದು ನಾನೇ ನಾನು ಅಂದ್ಕೊಂಡ್ಬಿಟ್ಟಿದ್ದೀನಿ. ಈ ದೇಹ ವೆಂಕಟರಮಣಪ್ಪನ ನೋಡಿ, ಇದು ನಾನೇ, ಎಷ್ಟು ಚೆನ್ನಾಗಿದ್ದೀನಿ. ಆವಾಗ ಏನು ಅಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ ಅಲ್ಲಿ. ಆದ್ದರಿಂದ ಕುಂಟ್ತಾ ಇರ್ತೀವಿ, ಕುಂಟ್ತಾ ಇರ್ತೀವಿ. ಆ ಬುದ್ಧ ಹಿಂಗೆ ನೋಡ್ಬಿಟ್ಟು ಆವಾಗ ಅವ್ರು ಹೇಳ್ತಾರೆ, ಹಿಂಗೆ ಕರುಣೆ ಹಂಗೆ ಬಂದ್ಬಿಡ್ತದಂತ ಹಂಗೆ. ಯಾಕೆ ಕರುಣೆ ಬರ್ತದೆ ಅಂತಂದರೆ, ಇವನಿಗೆ ಪಾಪ ಈ ಹಿಂದಿನ ಜನ್ಮದ ಕರ್ಮಗಳು ಹಿಂಗಿದೆ ಅಂತೇಳಿ. ಅದಕ್ಕೆ ಕೊನೆಗೆ ತಾತನವ್ರು ಕೂಡ ಹೇಳ್ತಾರೆ, ಎರುಕದಲ್ಲಿರಪ್ಪ, ಯಾವಾಗಲೂ ಕೂಡ ಆ ಪ್ರಜ್ಞಾಸ್ಥಿತಿಯಲ್ಲಿ ನೀನು ಬದುಕ್ತಾ ಇರು. ಇದು ಸರಿಯಾ ತಪ್ಪಾ, ಏನು ಮಾಡ್ತಾ ಇದ್ದೀನಿ ಅನ್ನೋದನ್ನು. ತಾತಯ್ಯನವರು ಒಂದು ಮಾತು ಹೇಳ್ತಾರೆ, ಎಚ್ಚರಿಕೆ ಓ ಮನಸ್ಸ ಎರುಕ ಮರಿಚೇವೋ, ಎಚ್ಚರಿಕೆ ಓ ಮನಸ್ಸ ಎರುಕ ಮರಿಚೇವೋ, ಸಂಸಾರ జింజిరులు తగిలి ఉన్నావో. ಇದು ಕೊನೆಗೆ ಸೂತ್ರ ಹೇಳ್ಬಿಡ್ತಾರೆ. ಎಚ್ಚರಿಕೆ ಓ ಮನಸ್ಸ ಎರುಕ ಮರಿಸೇವೋ, ಸಂಸಾರ ಜಿಂಜಿರುలు ತಗಿಲಿ ఉన్నాವೋ. ಹೆಂಗಿರ್ಬೇಕು? ಆವಾಗಲೇ ಒಂದು ಪದ ಹೇಳಿದೆ, సామజేసిన ರೀತಿ సకల దుర్విషయములు తప్పించుకొని తలుపు తప్పనీక ಸದ್ಗುರುని ಧ್ಯಾನಾತ್ಮಮ. ಮನಸ್ಸಿನಲ್ಲಿ ಸದ್ಗುರುಗಳ ಧ್ಯಾನವನ್ನ ಮಾಡ್ತಾ సంపన్నుడై నీవు ಯೋಗ ಸಂಧಾನముతో, ಯೋಗ ಸಂಧಾನముతో, ಮನಸ್ಸು ಯೋಗ ಸಂಧಾನముతో ನೀನು ಭಾಗ್ಯವಂತನಾಗು. చదివి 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 చచ్చిపోయేది ఇంతే కానీ ತಾತನವ್ರು ಹೇಳಿದ್ರು, చదివి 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 చచ్చిపోయేది ఇంతే కానీ ಹುಟ್ಟು ಸಾವಿನ ಗುಟ್ಟು ಗೊತ್ತಾಗದೇ ಇರುವಂತ ನೀನು ಓದು ಅಂತ ಹೇಳಿದ್ರು. ಕೊನೆಗೆ ಒಂದು ಶಾಸ್ತ್ರಗಳು ಹಿಡ್ಕೊಂಡು ಅಂತ ಹೇಳಿದ್ರೆ ಅವಾಗ ಅದಕ್ಕೂ ಹೇಳ್ತಾರೆ ತಾತನವರು, ಶಾಸ್ತ್ರ వాసనలు ఎన్ని నేర్చినా ತಂಗಿಡಿ ಪುవ్వల ವಾಸನ. ನೀನು ಎಷ್ಟು ಬುಕ್ಗಳನ್ನು ತಿರುವಾಕು, ಎಷ್ಟನ್ನ ಓದು, ನೀನು ಅಂತರಂಗ ಸಾಧನೆ ಮಾಡಲಿಲ್ಲ ಅಂತಂದ್ರೆ ಅವೆಲ್ಲವೂ ಕೂಡ ವ್ಯರ್ಥ. ಶಾಸ್ತ್ರ వాసనలు ఎన్ని నేర్చినా ನೀನೇನು ಪಂಡಿತನಾಗ್ಬೋದು, ಉಪನ್ಯಾಸ ಮಾಡ್ಬೋದು, ಏನೇನೋ ಹೇಳ್ಬೋದು, ಅದು ಹೇಳ್ಬೋದು, ಇದು ಹೇಳ್ಬೋದು, ಜನಗಳು ಮೆಚ್ಚಿಸ್ಬೋದು, ಮನರಂಜನೆ ಮಾಡ್ಬೋದು, ಚಪ್ಪಾಳೆ ತಟ್ಟಿಸ್ಕೋಬೋದು. ಆದರೆ ಎರುಕದಲ್ಲಿ ಇಲ್ಲ ಅಂತಂದರೆ ನಿನ್ನ ಸಾಧನೆ ಮತ್ತೆ ಝೀರೋ ಬಂದ್ಬಿಡುತ್ತೆ. ತಾತನವ್ರು ಹೇಳ್ತಾರೆ, ಎರುಕದಲ್ಲಿರು.
చదువులలో లేదు, సహవాసమును రాదు, పుడిమిలో గల పుణ్య నదులు నిధులు తిరిగి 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 దిమ్మెరయ్యదింతే కానీ బ్రహ్మాండ పట్టణము బాట చెనరాదు. ಎಚ್ಚರಿಕೆ ಓ ಮನಸ್ಸ ಎರುಕ ಮರಿಚೇವೋ, సంసార జింజిలో తగిలి ఉన్నావో, ಯಾಮಾರಬೇಡ, ಎರುಕದಲ್ಲಿರು ಅಂತೇಳಿ ಸದ್ಗುರುನ ನಿನ್ನ ಮನಸ್ಸಿನಲ್ಲಿ ಸದ್ಗುರುವನ್ನು ಧ್ಯಾನಿಸ್ತಾ ಅವರನ್ನು ಚಿತ್ರಣ ಮಾಡ್ತಾ ಹೋಗು. ಆವಾಗ ಮಾತ್ರ ನಿನಗೆ ಒಂದು ಸದ್ಗತಿ ಸಿಗುತ್ತೆ. ಮನಸ್ಸು ಆ ಕಡೆ ಈ ಕಡೆ ಹೋಗ್ದಿರ ಇರೋದಕ್ಕೆ ಮನಸ್ಸಿನಲ್ಲಿ ಆ ಗುರುಗಳನ್ನು ನಿಲ್ಲಿಸ್ಕೋ. ಅನ್ವಯ ಅಂತ ಒಂದು ತಾತನವರನ್ನೇ ಒಂದು ಬರ್ತಾರೆ. ಎಲ್ಲ ಶಿಷ್ಯರಿಗೆ ಹೇಳ್ತಾ ಹೇಳ್ತಾ ಕೊನೆ ಒಂದು ಮಾತು ಹೇಳ್ತಾರೆ, ನೋಡಪ್ಪ ಇಷ್ಟೆಲ್ಲ ಬೋಧನೆ ಮಾಡಿದ್ದೀನಿ, ಇಷ್ಟೆಲ್ಲ ಕೂಡ ನಿನಗೆ ಅರಿವು ಬರಲಿ ಅಂತ ಇವೆಲ್ಲ ಬೋಧನೆ ಮಾಡಿದ್ದೀನಿ, ಆದರೆ ಎರುಕದಲ್ಲಿದ್ದ ಮಾತ್ರ ನಿನಗೆ ಮೋಕ್ಷ ಸಿಗುತ್ತೆ. ಅದಕ್ಕೆ ಒಂದು ಸೂತ್ರ ಹೇಳ್ಕೊಡ್ತೀನಿ, ನಿನ್ನ ಮನಸ್ಸಿನಲ್ಲಿ ಭಗವಂತನ ಧ್ಯಾನ ಮಾಡು ಅಂತ ಹೇಳಿ. ಅದರಿಂದ ದಯವಿಟ್ಟು ಎಲ್ಲರೂ ಧ್ಯಾನದಲ್ಲಿ ಕೂತ್ಕೊಳ್ಳೋಣ, ಕಣ್ಣು ಮುಚ್ಕೊಳ್ರಿ. ತಾತನವ್ರು ಹೇಳ್ಕೊಟ್ಟಿರುವಂಥ ಆತ್ಮಪೂಜಾ ಅನ್ನೋದನ್ನು ಒಂದ್ಸರಿ ಧ್ಯಾನ. ನೇರವಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಚಿರಿ. ಶ್ರೀ ವೆಂಕಟಾಚಲ ನಿವಾಸ ವೇದಾಂತ ವೇದ್ಯ. ನಾವು ಆ ಗುರುಗಳನ್ನ ಧ್ಯಾನಿಸ್ತಾ ಇರಬೇಕು. ಆ ಧ್ಯಾನದ ಆ ಪಿಕ್ಚರ್, ಆ ದರ್ಶನ ನಮ್ಮ ಮನಸ್ಸಿನಲ್ಲಿ ಇರಬೇಕು. ಆವಾಗ ಈ ಒಂದು ಆತ್ಮಪೂಜಾ ಅನ್ವಯ. ಶ್ರೀ ವೆಂಕಟಾಚಲ ನಿವಾಸ ವೇದಾಂತ ವೇದ್ಯ ಪುಂಡರೀಕಾಕ್ಷ ಪುರಾಣ ಪುರುಷೋತ್ತಮ ಜಗನ್ನಾಥ ಜಗದೀಶ ಜಲಜಲೋಚನ ಪರಮಾತ್ಮ ಪರಂಧಾಮ ಪರಮಪುರುಷ ಮಾಧವ ಮಧುಸೂದನ ಮುಕುಂದ ಮುಚುಕುಂದ ವರದ ಶೌರಿ ಚಕ್ರಪಾಣಿ ದಾಮೋದರ ದಶರಥ ತನಯ ಋಷಿಕೇಶ ಪದ್ಮನಾಭ ಜನಾರ್ದನ ಆದಿಪರಂಜ್ಯೋತಿ ಅಖಿಲಾಂಡಿ ನಾಯಕ ಆಪನ್ನ ರಕ್ಷಕ ಭವರೋಗ ವೈದ್ಯ ಭಕ್ತವತ್ಸಲ ಅನಂತ ಅಚ್ಯುತ ಶ್ರೀಹರಿ ವಾಸುದೇವ ರಾಮ ರಾಘವ ರಘುವೀರ ಕಮಲಾಕ್ಷ ಕಮಲನಾಭ ಕೃಷ್ಣ ಕುಚೇಲಮಿತ್ರ ಗೋವಿಂದ ಗೋಪಾಲ ನಿರಂಜನ ನೀರಜನಾಭ ನಿಗಮಗೋಚರ ಸರ್ವೇಶ್ವರ ಸಕಲದೇಹ ಸಂಚಾರ ಸನಕ ಸನಂದನ ಮುನಿಬೃಂದವಂದಿತ ವಿಠಲ ವಿಶ್ವೇಶ್ವರ ರಂಗವರದ ಚಂಗಚಿಲ್ವ ಪಿಲ್ಲರಾಯ ನರಮೃಗಾವತಾರ ನಳಿನಾಕ್ಷ ಕಮಲಾಕ್ಷ ನೀಮೂರ್ತಿ ವೀರನಾರಾಯಣ ಆದಿನಾರಾಯಣ ಅಮರನಾರಾಯಣ ಸ್ವಾಮಿ ಸದ್ಗುರು ಶ್ರೀ ಯೋಗಿ ನಾರಾಯಣ ನೀಮೂರ್ತಿ విగ్రహముల శ్రీపాద పద్మ ఆరాధన చేయదలంచి పుష్పవనాంతరమున కరవీర కాంచాల దాసాల దవనం జాజి విరజాజి మల్లెలు పన్న ಪಗಡ, చామంతి, కుంకుమ, కురువేలు, సంపంగి, ತುಳಸಿ ಮಾಲಿಕಲ್ ಸಮರ್ಪಯಾಮಿ. ಗಂಧ ಕಸ್ತೂರಿ ಪುನಗ ಜವ್ವಾದಿ ಗೋರೋಜನಂ ಬಾದಿಗಾಗಲ ಸಕಲ ಪರಿಮಳ ದ್ರವ್ಯಂ ಅಂಗಲೇಪನಂ ಸಮರ್ಪಯಾಮಿ. ನಾಲ್ಕಕ್ಷರములు పలికించితివి ಅಂತ ತಾತಯ್ಯನವರು నాలుగే నారాయಣ ಅಂತ. నారాయణంటేను బిగి తప్పిపోయా, నారాయణంటేను బీజాక్షరం బాయ, పరమాత్ముడు ఈ ರೀತಿ పలికించినాడయ ಅಂತ ನಾದ ಬ್ರಹ್ಮಾನಂದ ನಾರಾಯಣ ಕವಿ ಅಂತ. ನಾರಾಯಣ ಅಂತಂದ್ರೆ ಅದು ಬೀಜಾಕ್ಷರ, ಅದು ಪರಮಾತ್ಮನ ಹೆಸರು. ಅದು ಉಪನಿಷತ್ತುಗಳು ಕೂಡ ಬರ್ತದೆ. ಶಿವಶ್ಚ ನಾರಾಯಣ, ಬ್ರಹ್ಮಶ್ಚ ನಾರಾಯಣ, ಚಕ್ರಸ್ಯ ನಾರಾಯಣ, ಎಲ್ಲ ನಾರಾಯಣ ನಾರಾಯಣ ನಾರಾಯಣ, ಅದೇ ಎಲ್ಲ ಓಂಕಾರದ ಸ್ವರೂಪವೇ ನಾರಾಯಣ. ಆದ್ದರಿಂದ ನಾರಾಯಣ ಅಂತ ಬೀಜಾಕ್ಷರ ಮಾಡಿ ಭಗವಂತನು ತಾತಯ್ಯನವರು ನಮಗೆಲ್ಲರೂ ಕೊಟ್ಟಿದ್ದಾರೆ. ಓಂ ನಾರಾಯಣ.